ತಮ್ಮ ನನ್ ಫ್ರೆಂಡ್ ಕಣ್ಲಾಣೆಯ.
ಹಾ.
ಅಲ್ಲ, ಲಲಿತಾಕ್ಕರ್ನ ತಮ್ಮ ನನ್ ಫ್ರೆಂಡು.
ಹಾ.
ಅವ್ನ್ ಫೋನ್ ಮಾಡಿದ್ದ, ಹಿಂಗ್ ನಮ್ಮ ಅಕ್ಕನ್ ಬಾಳ ಹಾಳ್ ಮಾಡ್ಯಾಳ, ದುಡ್ಡು ಕಾಸು ಎಲ್ಲ ಈಸ್ಕೊಂಬಂದ್ ಬೋಳಿ ಮಗ ವಾಲೆ ಜುಮ್ಕಿ ಅದೇನ ಮಾಡಿಸ್ಕೊಂಡು ಎಲ್ಲ ಇದ್ ಮಾಡ್ಕೊಂಡವನೆ, ಅವ್ನ್ ಎಲ್ಲಿರೋದು ಅಂತ. ಅದಕ್ಕೆ ನಾನು ಮಾತಾಡ್ತೀನಿ ಬಿಡು, ನಮ್ಮ ಅಣ್ಣನೇ ಆಗ್ಬೇಕು ಅಂತ ಅಂದೆ.
ಓ, ಅದಕ್ಕಿನ್ನ ನಮ್ಮ ನಮ್ಮ ಅಣ್ಣ ಅಂತಾರಲ್ಲ, ಅವ್ರು ಯಾವ್ಯಾವ ಅಂತಾರ ಜಂಗಿಸ್ ಮಾಡ್ತಾವಲ್ಲ, ದುಡ್ಡು ವಸೂಲು ಮಾಡ್ಕೊಂಬಂದ್ ಕೊಡು ಅಂತ ಒಂದ್ಸಲ ಫೋನ್ ಮಾಡಿದ್ರು, ದುಡ್ಡು ಕೊಡ್ತಾ ಇಲ್ಲ ಅಂತ.
ಹಾ.
ಅವ್ನು ಅವ್ನಿಗೆ ಹೇಳೋರು ಅವ್ರು ಸುಳ್ಳು ಮಕ್ಕಳಿಗೆ ರಕ್ಷಣೆ ಮಾಡಿರೋದಕ್ಕೆ ಒಡವೆ ನನಗೆ ನಾನ್ ಮಡಿಕೊಂಡ್ ಮಡಿಕಂತ ಫೋನ್ ಹಾಕ್ತಾನ ಅವನು.
ಅದ್
ಅವ್ರ ತಮ್ಮನವ್ರ ಅಣ್ಣ ನಾನೇ ಮಡಿಕೊಂಡ್ ಅವಳು ಸುಳ್ಳಿಲ್ಲ ಸುಮ್ಮನೆ.
ಇಲ್ಲ ಇಲ್ಲ.
ನಮ್ಮನ್ನಾಕೆ ನಮ್ಗೆ ನಿದ್ದೆ ಕೊಡಲ್ಲ, ತಲೆ ಹೊಡೆದು ರಾತ್ರಿ ಎಲ್ಲ ತಲೆ ನೋವು ಬಂದು ಮಡಿಕೊಂಡಿದ್ದೀನಿ, ಗಾಡಿಗೆ ಹೋಗ್ತಾ ಇದ್ದೀನಿ.
ಅಲ್ಲ, ತಡಿ, ಏ ತಡ್ಲೇ ಇಲ್ಲ ಅಣ್ಣಯ್ಯ, ಅವ್ರ ಮಂತಕ್ ಬತ್ತಿಂದ ಕುಂತಾರ ಒಂದ್ ನಿಮಿಷ.
ಇಕ್ಕಪ್ಪ ಆಮೇಲೆ ಮಾಡಿದಂತೆ. ಅಯ್ಯ, ನೀನು ಹಣೆ ಹಣೆ ಅಂತ ನೀನು ಗೊತ್ತಿಲ್ಲ, ಕರೆಕ್ಟಾಗಿ ಮಾತಾಡ್ತೀನಿ ನೀನು.
ಹಾ.
ಗೊತ್ತಿರೋ ಮಾಡಿ ಹಣೆ ಹಣೆ ಅನ್ಕೊಂಡು.
ಮತ್ತೀಗ ಒಂದ್ ನಿಮಿಷ ನಿಲ್ಸು, ಅದೇ ಅವನು ಮಂತಕ್ ತೋರ್ಸು, ಅದಕ್ಕೆ ನನಗೆ ಕ್ಲಾರಿಟಿ ಬೇಕಾ, ಅದಕ್ಕೆ ಮಾತಾಡ್ತೀನಿ. ನೀನು ಅವಮ್ಮನ್ ಸುದ್ದಿಗೆ ಹೋಗಿಲ್ವಾ?
ಆ.
ಅವಮ್ಮ ನಿಂಗೆ ಯಾರು ಅಂತ ಗೊತ್ತಿಲ್ವಾ?
ನೀ ಕಣ್ಣಾಗೆ ನೋಡಿಲ್ಲ, ಶನಿದೇವ್ರ ಸತ್ಯವಾಗ್ಲು ಧರ್ಮಸ್ಥಳ ಮಂಜುನಾಥಣ್ಣದು.
ಅವರು ನನ್ ದುಡ್ಡು ಇಸ್ಕೊಂಡಾರಲ್ಲ, ಏನಂತಾರ ಗೊತ್ತಾ? ನಾನ್ ದುಡ್ಡು ಇಸ್ಕೊಂಡಾರಲ್ಲ ಕೊಟ್ಬಿಡ ಕೇಳೋ, ಇಲ್ಲಿ ದುಡ್ಡಿಲ್ಲ ಅಂತ ಅವ್ನ ಹೆಂಡತಿನ ಯಾವಂತ ಕಳ್ಸ್ಬಿಟ್ಟು ಕೊಡ ಕೇಳು ಅಂತವ್ರೆ.
ಹಾ. ಅವ್ರ ತುಳು ಕೇಳ ಕೊಡ್ತೀನಿ, ಹಾಕಿ ಅವ್ರು ಫುಲ್ ಬೆಂಕಿ ಕೊಡ್ತೀನಿ.
ಯಾಕೆ?
ನಾನೇನ ದುಡ್ಡು ಇಸ್ಕೊಂಡಿದ್ದೀನಿ ಅಂದ್ರೆ ಅವಳು ಯಾವ ನಾನು ನೋಡೇ ಇಲ್ಲ ನಾನು.
ಲೇ ಅಣೆ, ಅವ್ರ ಏನಂತಾರ ಗೊತ್ತಾ? ದುಡ್ಡು ಕೊಡಕ್ಕಾಗ್ಲಿಲ್ಲ ನೀನ್ ಹೆಂಡ್ರನ್ನ ಅವ್ರು.
ಏ ಹೇಗ ನಿನ್ ಗಾಡಿಗೆ ಹೋಗ್ತಾ ಇದ್ದೀನಿ.
ಏ ಅಣೆ, ಒಂದ್ ನಿಮಿಷ ನೋಡ, ಮಂತಕ್ ಬಂದ್ರೆ ಸುಮ್ನೆ ಗಲಾಟೆಗಳಾಗ್ತವೆ.
ಏ ಹಲೋ, ಸರಿ. ಹಾ.
ಹಲೋ.
ಹಾ, ಬರ್ರಿ ಬರ್ರಿ. ಹಲೋ.
ಅವ್ರು ಮಂತಕ್ ಬಂದ್ರೆ ಸುಮ್ನೆ ಅಣೆಯ.
ಅಯ್ಯೋ, ಹಾಕಿ ಬಸ್ಸಲ್ಲಾರಿಗೆ ಸಿಗುತ್ತಾರೆ ಅವರು. ಇವನು ಇಕ್ಕ ಅಣ್ಣ ಅರ್ಧ ಬಸ್ ಲಾರಿಗಳು ಬರ್ತಾವ ಅಡ್ಡನ.
ಲೇ ಅಣೆಯ, ಒಂದ್ ನಿಮಿಷ ಕೇಳಿಲ್ಲಿ. ಲೇ ಅಣೆಯ.
ಅವನು ಹಣೆಗಿನ ಸುಮ್ಮನೆ ಐತೆ ಹೋಗಪ್ಪ.
ಲೇ ಅಣೆಯ, ಒಂದ್ ನಿಮಿಷ ಹೇಳೋದಾಗ ಕೇಳಲೆ ನರಸಿಂಹಣಿಯ.
ಹಾ.
ನೀನು ಮಂತಕ್ ಬಂದ್ರೆ ಗಲಾಟೆಗಳಾಗಿ ಸುಮ್ನೆ ರೋಡಾಗೆ ನಿಂಬೆಂಗುಸ್ರು ನಿಂತ್ಕೊಬೇಕಾಗತ್ತೆ, ಅವ್ರದ್ದು ಮರ್ಯಾದೆ ಹೋಗುತ್ತೆ. ಸುಮ್ನೆ ಸ್ಟೇಷನ್ ಪಾಲ್ಟು ಕೋರ್ಟು ಕಚೇರಿ ಅಂತ ಅಲಿಯೋದ್ ಬೇಡ.
ಹಾ. ಹಾ.
ಅವಳು ತಾವ್ ಏನನ್ನ ಈಸ್ಕೊಂಡಿದ್ರೆ.
ಸ್ಟ್ಯಾಟ್ ಒಂದ್ ಹಾಕ್ಬಿಡೋನು.
ಆ.
ಅವಳ ನಂದು ಒಂದು ಸ್ಟ್ಯಾಟ್ ಬಂದ್ ನಂದು ಸ್ಟ್ಯಾಟ್ ಒಂದ್ ಹಾಕ್ಬಿಡೋನು ಕೇಸ, ಅವ್ಳು ಫುಲ್ ಒಂದ್ ಹಾಕೋನು. ಏ, ನಾನು ಅವಳು ನೋಡೇ ಇಲ್ಲ ಅಂತ ನಾನು ಹೇಳಿದ್ರೆ ಇವ್ನು ಫೋಲ್ಡ್ ಹೇಳ್ತಾನೆ ಇವನು.
ಲೇ, ಮತ್ತೀಗ ರೆಕಾರ್ಡಿಂಗ್ ಎಲ್ಲ ಹೆಂಗ ಮಾಡೋದ್ಲ ಅವಳು ನೀನೆ ಮಾತಾಡೋದು?
ಅವಳು ನೀರೆಲ್ಲ ಕೊಡೋವು.
ನಿನ್ ಫೋನ್ ನಂಬರ್ ಹೆಂಗ ಬಂತವಳ ಹತ್ರಕ್ಕೆ?
ಇಲ್ಲಿ ನೋಡಿ, ಇಲ್ಲಿ ಒಂದು ಕಡೆ ಬಸ್ ಲಾರಿ ಬಸ್ ಇಲ್ಲಿ ಬಸ್ ಆದಂಗೆ.
ಲೇ, ಅವಳು ಶಾಪ ಹಾಕ್ತಾವಳ ಲೇ, ಹಂದಿ ತಗೊಂಡೋಗೊಳ್ಳೆ ಮೊನ್ನೆ. ಲೇ, ಹಂದಿ ತಗೊಂಡಾಗ ಮಾಡ್ಸಾಳ್ ಕಣ ನಿನ್ಗೆ. ಅಲ್ಲೇ ಅಣೆಯ.
ಅಯ್ಯ, ಹಂಗೆ ಮಾಡ್ತ.
ಲೇ ಅಣೆಯ.
ಎಲ್ಲಿಗೆ? ಹ್ಮ್ ಎಲ್ಲಿಯಪ್ಪ?
ಹಲೋ. ಲೇ ಅಣೆಯ. ಅಣೆಯ.
ಎಲ್ಲಿ ಎಲ್ಲಿದ್ದೀನಿ? ಏಯ್, ಎಲ್ಲಿ ಯಾರಪ್ಪ? ಯಾರು ಅವರು?
ಅಣೆಯ.
ಯಾರು?
ಲೇ ಅಣೆಯ. ಹಲೋ.
ಹಲೋ.
Hello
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 hello, ನಾವು
ಯಾರು?
ನಾವು ಲಲಿತರ ಅಮ್ಮ.
ಯಾಕಕ್ಕ?
ಏನು ಮಾಡ್ತಾ ಇದ್ದೀರಾ?
ಹಾ,
ಏನು ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಇದು ಕಿತ್ತು ಒಂದೊಂದೇ ಎಣ್ಸ್ಕೊಂತ ಇದ್ದೀವಿ, ನೀವು ಬರ್ತೀರಾ?
ಕಿತ್ತು ಒಂದೊಂದೇ ಎಷ್ಕಂತೀವಿ ಕಿತ್ತು.
ಹಾ ಹಾ,
ಏನು ಮಾಡ್ತಾ ಇದ್ದೀರಣ್ಣ ಅಂದೆ.
ಯಾರು ನೀವು?
ಲಲಿತರ ಅಮ್ಮ.
ಯಾರು ಹೇಳ್ತಾರಮ್ಮ?
ಅಲ್ಲ ಅಮ್ಮ, ಲಲಿತ ನನ್ನ ಲಲಿತರ ಅಮ್ಮ ಅಮ್ಮ
ನಾನು ಲಲಿತರ ಲಲಿತ ಲಲಿತರ ಮನೆಯಲ್ಲ, ನಾವು ಇಲ್ಲಿ ಅಕ್ಕನಾಗ ಬಳ್ಳಾಪುರ.
ಅಲ್ಲ, ಸಂಸಾರ ಹಾಳು ಮಾಡ್ತಾ ನೀನು.
ಹಾ, ಹಲೋ,
ಹಲೋ, ನಾವು
ಯಾರು?
ನಾವು ಲಲಿತರ ಅಮ್ಮ.
ಯಾಕಕ್ಕ?
ಏನು ಮಾಡ್ತಾ ಇದ್ದೀರಾ?
ಹಾ,
ಏನು ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಇದು ಕಿತ್ತು ಒಂದೊಂದೇ ಎಣ್ಸ್ಕೊಂತ ಇದ್ದೀವಿ, ನೀವು ಬರ್ತೀರಾ?
ಕಿತ್ತು ಒಂದೊಂದೇ ಎಷ್ಕಂತೀವಿ ಕಿತ್ತು.
ಹಾ ಹಾ,
ಏನು ಮಾಡ್ತಾ ಇದ್ದೀರಣ್ಣ ಅಂದೆ.
ಯಾರು ನೀವು?
ಲಲಿತರ ಅಮ್ಮ.
ಯಾರು ಹೇಳ್ತಾರಮ್ಮ?
ಅಲ್ಲ ಅಮ್ಮ, ಲಲಿತ ನನ್ನ ಲಲಿತರ ಅಮ್ಮ ಅಮ್ಮ.
ನಾನು ಲಲಿತರ ಲಲಿತ ಲಲಿತರ ಮನೆಯಲ್ಲ, ನಾವು ಇಲ್ಲಿ ಅಕ್ಕನಾಗ.
ಗೊತ್ತಾಗ್ಲಿಲ್ವಾ ನಿನ್ಗೆ?
ಓ ಅಣ್ಣ, ಓ ಅಣ್ಣ, ಅಷ್ಟೊಂದ್ ಯವ್ವಾನ ಕೆಟ್ಕ ಅಣ್ಣ.
ಅಲ್ಲಿ ಬ ಸಿಡಿಲಿಲ್ವಾ? ಅಲ್ಲ, ಮೇಲ್ ಸಿಡಿಲಿಲ್ವಾ ನಿನ್ಗೆ?
ನಾನು ಯಾವ ಇವು ಅಂತ ನೆನ್ನೆ ಎಲ್ಲ ತೆರೆಸಿದ್ ಯಾಕೆ ಮಾಡಕ್ಕೆ ಕೆಲ್ಸ ಇಲ್ವಾ ಅವಕ್ಕೂ ಹಿಂಗ ಹಾರಾಡ್ತಾವಲ್ಲ ಅನ್ಕಂಡು ಅಣ್ಣ ನಿಮ್ಮವ್ವ.
ಅಲ್ಲ, ನಿನಗ್ ಸಿಡಿಲಿಲ್ವಾ ಮೇಲಿಂದ?
ಅಯ್ಯೋ ಅಣ್ಣ, ಹೊಗೆ ನೋಡಿ ನೋಡಿ ಓನರ್ ಹೆಂಗಾಗ್ಬಿಟ್ಟನ.
ಹೊಗೆ ಅಲ್ಲ, ಹೊಗೆ ಅಲ್ಲ, ನಾನೇನೋ ಬೇರೆ ಲಿಕ್ವಿಡ್.
ಹೊಗೆ ನೋಡಿತಾ ಇದ್ರೇನೆ ಓನರ್ಗೆ ತುಸ್ ತುಸ್ ಅಂತ ಗಾಳಿ ಗಿಳಿ ಹೋದಾದೇನೋ ಅನ್ಕೊಂಡ್ಬಿಟ್ಟಿದೆ ಕಾರಣ. ಆ ಹೊಗೆ ಓದಾಯ್ತಲ್ಲ ಅಣ್ಣ ಜೋರಾಗಿ ನೋಡ್ದಣ. ಹಲೋ ಅಣ್ಣ, ಕೇಳಿಸ್ತಾ ಇಲ್ವಾ? ಹಲೋ ಅಣ್ಣ, ಅಣ್ಣ ರಾತ್ರಿ ಅದೇ ತುಸ್ ಅಂತ ಗಾಳಿ ಬುಸ್ ಅಂತ ಓದಾಯ್ತಲ್ಲ ಹಿಂದೆ.
ಅಣ್ಣಯ್ಯೋ ಅಣ್ಣಯ್ಯೋ,
ಅಯ್ಯೋ ಓನರ್ ಪಂಚರ್ ಗಿಂಚರ್ ಆಗ್ಬಿಟ್ಟದೇನೋ ಇದೇ ಯಾಕಪ್ಪ ಫ್ಲೈಟ್ ಇನ್ನವೆಲ್ಲ ತುಸ್ ಅಂತ ಗಾಳಿ ಓದಾದೆ ಅನ್ಕೊಂಡ್ಬಿಟ್ಟಿದೆ.
ಅಣ್ಣಯ್ಯ ಪಂಚರ್ ಅಲ್ಲ ಅಣ್ಣಯ್ಯ, ಅದ್ ಪಂಚರ್ ಅಲ್ಲ ಅಣ್ಣಯ್ಯ.
ಆ
ನೋಡಿ, ಇದೇ ನಿನ್ ಇದೇ ನೀನ್ ತಪ್ಪು ಮಾಡೋದ್ ನೀನು.
ಇನ್ನೇನಣ್ಣ ಅದು, ನಾನು ಓನರು ಎಲ್ಲ ಪುಸ್ ಅಂತ ಗಾಳಿ ಗಿಳಿ ಹೋಗ್ಬಿಟ್ಟದನ್ನ, ಅದಕ್ಕೆ ಫ್ಲೈಟ್ ಎಲ್ಲ ಹಿಂಗಿ ಹಿಂಗಿ ಹಿಂಗ್ ಹಿಂಗ್ ಇದ್ಯಾಕ್ ಮಾಡಕ್ ಕೆಲ್ಸ ಇಲ್ವಾ ಓನರ್ ಹಿಂಗ್ ಬಿಟ್ಬಿಡೋನಲ್ಲ, ಊಸ್ ಬಿಟ್ಟಂಗ್ ಬಿಡ್ತಾ ಇದೆ ಅನ್ಕೊಂಡ್ ಹೋತಾ ಅನ್ಕೊಂತ ಇದೆ ಕಾರಣ.
ಅಮ್ಮ, ನನ್ ತಮ್ಮಂಗ್ ಹೇಳಿದ್ದೆ ಕಣಣ್ಣಯ್ಯ, ಹೋಗ್ ಕೊತ್ಮೀರಿ ತಮ್ಮ ಅಂತ, ಹಂಗೆಲ್ಲ ಓಡ್ಸೋನ್ ನೋಡಣ್ಣಯ್ಯ. ನೀನ್ ಬಿಡು, ನಾನು ಹೇಳ್ತೀನಿ. ಎಷ್ಟು ಹೋದೆ ನಿಧಾನಕ್ಕೆ ಹೋಗ್ತೀನಿ ಬಿಡು. ಹೋಗಿದ್ದ ಪ್ಲೇನಲ್ಲಿ ಅಲ್ಲಿ ಸ್ವಲ್ಪ ನೋಡಿದ್ಯಾ?
ಹಾ.
ಅವಾಗ ನೋಡಿದ್ಯಾ ನೀನು?
ಹೌದಾ ಅಣ್ಣಯ್ಯ?
ಇವಾಗ ಎಲ್ಲಿದ್ಯಾ? ಇವಾಗ ಇವಾಗ ಎಲ್ಲಿದ್ಯಾ ಅಲ್ಲಿ ನೀನು? ಅರ್ಜೆಂಟ್ ಹೇಳು. ಏ ಹರ್ಷ, ಬೇಗ ಹೆಲಿಕಾಪ್ಟರ್ ಹತ್ತ.
ಅಣ್ಣಯ್ಯ ಅದೇ ಹೇಳದ್ನಲ್ಲ, ದಾಸ್ಪೇಟೆಯಿಂದ ಹಿಂಗ್ ರೈಟ್ ಲೆಫ್ಟ್ ಅಂಡರ್ಗ್ರೌಂಡ್ ಇಂದ ಹಿಂಗ್ ಬಂದ್ರೆ ಅಲ್ಲೊಂದ್ ಕೆರೆ, ಕೆರೆ ಪಕ್ಕದಲ್ಲಿ ಒಂದ್ ಏರಿ, ಏರಿ ಮೇಲಿಂದ ತಿರ್ಗಾ ರೈಟ್ ಬಂದ್ರೆ ತೊರೆ, ತೊರೆ ಮಗ್ಲಲ್ಲಿ ಬಂದ್ರೆ ಕೆರೆ, ಕೆರೆ ಮಗ್ಲಲ್ಲಿ ಸ್ಟ್ರೈಟ್ ಹೋದ್ರೆ ಅಲ್ಲೊಂದ್ ಆಂಬುಲೆನ್ಸ್ ನಿಂತ್ಕೊಂಡು straight in left and right and right straight ಅನ್ನಂಗೆ ಅಲ್ಲೇ ಇದ್ದೀನಿ ಅಣ್ಣಯ್ಯ. ಅಲ್ಲಿ ನೀರ್ ಗಿರ್ ಹೋಗ್ಬೈತಲ್ಲ.
ಶಬಾಷ್, ನಾನು ಶಬಾಷ್, ನಾನು ಹತ್ತತ್ರದಲ್ಲೇ ಇದ್ದೀನಿ.
ಹಾ
ಈಗ ಏನ್ ಈಗ ಬರ್ತೀನಿ ನೋಡು. ಇವಾಗ ಎಷ್ಟು ಟ್ಯಾಂಕರ್ ನೀನೇ ಬಿಡು.
ಅಣ್ಣಯ್ಯ ನೀನು ಯಾರ್ ರೋಡಲ್ಲ ಬಾ, ಅದೇ ಜಲ್ಲಿಕಲ್ ರೋಡಲ್ಲೇ ಟುಕ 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 ಅನ್ಸ್ಕೊಂಬ, ಅದ ಕಳ್ ರೋಡಲ್ಲಿ ಮಾತ್ರ ಬರ್ಬೇಡ ಅಣ್ಣಯ್ಯ, ನಿನ್ ಖಾಲಿ ಬೀಳ್ತೀನಿ
ಸರಿ ಅಣ್ಣಯ್ಯ, ಅಲ್ಲಿ ಬಂದಾದ್ಮೇಲೆ ಬಿಡಿ ಅಂತೆ. ಅದು ಬೇಕು ಇದು ಬೇಕು ಅನ್ಬಾರ್ದು.
ಅಣ್ಣಯ್ಯ. ಇಲ್ಲಿ ಯಾರೋ ಇನ್ನೊಬ್ರು ಬಂದ್ರು ಮಾತಾಡೋಣ. ಅಯ್ಯೋ ಅಣ್ಣಯ್ಯ, ಅಣ್ಣಯ್ಯ, ಅಯ್ಯೋ ಅಣ್ಣಯ್ಯ, ಅಡ್ರೆಸ್ ಇಲ್ಲ ಅಣ್ಣಯ್ಯ.
ಲಾರಿ ಬಿದ್ದೋಗಿರೋದಾಗ
ಹ್ಞೂ ಅಣ್ಣಯ್ಯ, ಇಲ್ಲಿ ಅಣ್ಣಯ್ಯ ನೀರ್ ಬೇಡ.
ಯಾವ ಓನ್ ನಿಮ್ ಓನರಾ ಅಣ್ಣ?
ಹಾ ಓನರ್ ಅಲ್ಲ,
ಹಾ ಹೇಳಣ್ಣ.
ಹ?
ಮಾಪದ್ ನನ್ಗೆ ಯಾರೋ ಅಣ್ಣಯ್ಯ ಚಂದ್ರಣ್ಣಯ್ಯ
ಅಣ್ಣ
ಹಾ ಹೇಳಣ್ಣ.
ಅನ್ನೋದು.
ಅ- ಅಣ್ಣ
ಅಯ್ಯ ನೋಡು, ಮೂರ್ ಸತಿ ಅಣ್ಣಯ್ಯ ಅನ್ನೋದು.
ಹಾ ಹೇಳಣ್ಣ, ಇನ್ನೊಬ್ರು ಯಾರಿದು?
ಏ ಏಯ್ ಸುಮ್ನೆ, ಏಯ್ ಹರ್ಷ ಸುಮ್ನೆ ಹೇಳಣ್ಣಯ್ಯ.
ಇವ್ ಯಾ ಇವ್ ಟಾರ್ಚ್ ಅಣ್ಣ, ಇಲ್ಲೆಲ್ಲ ಬಿದ್ದದೆ, ಬನ್ನಿ ಅಣ್ಣ.
ಒಂದ್ ಕೆಲ್ಸ ಮಾಡು.
ಕತ್ಲೆ ಕಣಣ್ಣ, ಕತ್ಲೆ ಏನ್ ಮಾಡಕ್ ಆಗಲ್ಲ, ತೊಂದ್ರೆ ಆಗುತ್ತೆ. ನೀವು ಇವ್ರು ಗೊತ್ತಿರೋರಂತೆಲ್ಲ, ನೀವ್ ನೆಂಟ್ರಾ?
ಅಲ್ಲ ಅಣ್ಣಯ್ಯ, ನಮ್
ಓ
ಹ?
ನೆಂಟ್ರಲ್ಲ, ಇಲ್ಲಿ ಯಾರೋ ಚಂದ್ರಣ್ಣ ಅನ್ನೋರು.
ನೀನು ತಾ- ನೀರ್ ಕುಡಿಯಪ್ಪ.
ಆಪತ್ ಬಾಂಧವ, ಆಪತ್
ನೀರಿಲ್ಲ ಕಣ ನೀರು.
ಆಪತ್ ಬಾಂಧವನಾ?
ಬಾಂಧವ ಕಣಯ್ಯ.
ಹಾ
ಹಾ
ನೀರ್ ಕುಡು ಅಣ್ಣ. ಯಾರಿಗೂ ಹೇಳ್ಬೇಡ, ಇಲ್ಲಿ ಬರ್ರಿ ಬೇಗ. ಇಲ್ಲಿ ಇವ್- ಯಾರು ಸತ್ತೋಗಿಲ್ವಾ? ಏನು ಆಗಿಲ್ವಾ? ಏನು ಆಗಿಲ್ವಾ? ಯಾರಿಗೇನಾಗಿಲ್ವಾ?
ಬೇಗ ಹೇಳ್ಬೇಕು, ಇಲ್ಲಿ ಚಟಾನು ತತ್ತೀವಿ ಹಂಗೆ ಸತ್ತೋಗಿದ್ರೆ.
ಅದೇ ಬನ್ನಿ ಅಣ್ಣ.
ಹ್ಮ್ ಅಣ್ಣಯ್ಯ, ಇವತ್ತಿಗೆ ಸಾಕು ಇಷ್ಟು ಕಂಟೆಂಟು, ನೀನ್ ಅಪ್ಲೋಡ್ ಮಾಡು.
ಹಾ ನಾಳೆ ನಾಳೆ ಫಾರ್ವರ್ಡ್ ಮಾಡು, ಫಾರ್ವರ್ಡ್ ಮಾಡು.
<laughs> ನಿನ್ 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 ಯೂಟ್ಯೂಬ್ ಚಾನಲ್ ನನ್ಗೆ ಲಿಂಕ್ ಕಳ್ಸು, ನಮ್ಮ ಒಂದ್ ಐದು ಸಬ್ಸ್ಕ್ರೈಬರ್ಸ್ ಹತ್ರ ಮಾಡಿಸ್ತೀನಿ.
ಇಲ್ಲ ಇಲ್ಲ.
ಲೇ ಅಣೆಯ ಒಂದ್ ನಿಮಿಷ ಕೇಳಿಲ್ಲಿ. ಲೇ ಅಣೆಯ,
ಹಣೆಗಿನ ಸುಮ್ಮನೆ ಐತೆ ಹೋಗಪ್ಪ.
ಲೇ ಅಣೆಯ ಒಂದ್ ನಿಮಿಷ ಹೇಳದಾಗ ಕೇಳಲೆ ನರಸಿಂಹಣಿಯ.
ಹಾ
ನೀನು ಮಂತಕ್ ಬಂದ್ರೆ ಗಲಾಟೆಗಳಾಗಿ ಸುಮ್ನೆ ರೋಡಾಗೆ ನಿಮ್ಮೆಂಗಸರು ನಿಂತ್ಕೊಬೇಕಾಗತ್ತೆ, ಅವ್ರದ್ದು ಮರ್ಯಾದೆ ಹೋಗುತ್ತೆ. ಸುಮ್ನೆ ಸ್ಟೇಷನ್ ಪಾಲ್ಟು ಕೋರ್ಟು ಕಚೇರಿ ಅಂತ ಅಲಿಯೋದ್ ಬೇಡ.
ಹಾ ಹಾ ಚಾಟ್ ಒಂದ್ ಹಾಕ್ಬಿಡೋನು ಅವಳ ನಂದು ಒಂದು ಚಾಟ್ ಬಂದ್ ನಂದು ಚಾಟ್ ಒಂದ್ ಹಾಕ್ಬಿಡೋನು ಕೇಸ ಅವಳು ಫುಲ್ ಒಂದ್ ಹಾಕೋನು.
ಅವಳ ತಾವ್ ಏನನ್ನ ಈಸ್ಕೊಂಡಿದ್ರೆ ಆ
ಏ ನಾನು ಅವಳು ನೋಡೇ ಇಲ್ಲ ಅಂತ ನಾನು ಹೇಳಿದೆ, ಇವ್ನು ಸೋಲ್ಡ್ ಹೇಳ್ದಾನೆ ಇವನು.
ಲೇ ಮತ್ತೀಗ ರೆಕಾರ್ಡಿಂಗ್ ಎಲ್ಲ ಹೆಂಗ ಮಾಡೋದ್ಲ ಅವಳು ನೀನ್ ಮಾತಾಡೋದು?
ಅವಳು ನೀರೆಲ್ಲ ಕೇಳ್ಬಿಡೋವು.
ನಿನ್ ಫೋನ್ ನಂಬರ್ ಹೆಂಗ ಬಂತವಳ ಹತ್ರಕ್ಕೆ?
ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕಡೆ ಬಸ್ಸಲ್ಲಾರಿ ಬರ್ತಾವ, ಇಲ್ಲಿ ಬಸ್ತಾರಂಗೆ
ಲೇ ಅವಳು ಶಾಪ ಹಾಕ್ತಾವಳ ಲೇ, ಹಂದಿ ತಗೊಂಡೋಗೊಳ್ಳೆ ಮೊನ್ನೆ. ಲೇ ಹಂದಿ ತಗೊಂಡಾಗ ಮಾಡ್ತಾಳ ಕಣ ನಿನ್ಗೆ. ಅಲೇ ಅಣೆಯ,
ಅಯ್ಯ ಅವನ ಅಮ್ಮನ ಹಂಗೆ ಮಾಡ್ತ.
ಲೇ ಅಣೆಯ,
ಎಲ್ಲಿಗೆ? ಹ್ಮ್ ಏಯ್ ಎಲ್ಲಿಗಪ್ಪ?
ಹಲೋ ಲೇ ಅಣೆಯ, ಅಣೆಯ,
ಎಲ್ಲಿಗೆ ಎಲ್ಲಿಗೆ ನೀನು? ಏಯ್ ಎಲ್ಲಿಗೆ ಪಾಪ? ಯಾರು ಅವರು?
ಅಣೆಯ
ಯಾರು?
ಲೇ ಅಣ್ಣಯ್ಯ, ತಮ್ಮ ನನ್ ಫ್ರೆಂಡ್ ಕಣ್ಲ ಅಣ್ಣಯ್ಯ.
ಹಾ
ಅಲ್ಲ ಲಲಿತಾಕ್ಕರ್ನ ತಮ್ಮ ನನ್ ಫ್ರೆಂಡು.
ಹಾ
ಅವ್ನ್ ಫೋನ್ ಮಾಡಿದ್ದ ಹಿಂಗ್ ನಮ್ಮ ಅಕ್ಕನ್ ಬಾಳ ಹಾಳ್ ಮಾಡ್ಯಾಳ, ದುಡ್ಡು ಕಾಸು ಎಲ್ಲ ಈಸ್ಕೊಂಬಂದ್ ಬೋಳಿ ಮಗ ವಾಲೆ ಜುಮ್ಕೆ ಏನೇನ ಮಾಡಿಸ್ಕೊಂಡು ಎಲ್ಲ ಇದ್ ಮಾಡ್ಕೊಂಡವನೆ, ಅವ್ನ್ ಎಲ್ಲಿರೋದು ಅಂತ. ಅದಕ್ಕೆ ನಾನು ಮಾತಾಡ್ತೀನಿ ಬಿಡು, ನಮ್ಮ ಅಣ್ಣನೇ ಆಗ್ಬೇಕು ಅಂತ ಅಂದೆ.
ಓ ಅದನ್ನ ನಮ್ಮ ನಮ್ಮ ಅಣ್ಣ ಅಂತಾರಲ್ಲ, ಅವ್ರು ಯಾವ್ಯಾವ ಬೆಂಕಿ ಮಾಡ್ತಾವಲ್ಲ, ದುಡ್ಡು ಉಸ್ತು ಮಾಡ್ಕೊಂಬಂದ್ ಕೊಡು ಅಂತ ಒಂದ್ಸಲ ಫೋನ್ ಮಾಡಿದ್ದು ದುಡ್ಡು ಕೊಡ್ತಾ ಇಲ್ಲ ಅಂತ ಅವ್ನು ಅವ್ನಿಗೆ ಹೇಳೋರು ಅವ್ರು ಸುಳ್ಳು ಮಕ್ಕಳಿಗೆ ರಕ್ಷಣೆ ಮಾಡೋದಕ್ಕೆ ಒಡವೆ ನಾನ್ ಮಡಿಕೊಂಡ್ ಮಡಿಕಂತ ಫೋನ್ ಹಾಕ್ತಾನ ಅವ್ರು.
ಹಾ
ಅವ್ರ ತಮ್ಮನವ್ರ ಅಣ್ಣ ನಾನೇ ಮಡಿಕೆ ಅವನು ಸುಳ್ಳಿಲ್ಲ ತುಂಬಾಕ ನಮ್ಮನ್ನಾಗಿ ನಮ್ಗೆ ನಿದ್ದೆ ಕೊಡಲ್ಲ, ತಲೆ ಹೊಡ್ತಾರೆ ರಾತ್ರಿ ತಲೆ ನೋವು ಬಂದು ಮಡಿಕೊಂಡಿದ್ದೀನಿ, ಗಾಡಿಗೆ ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ ಅಲ್ಲ ತಡಿ ತಡಿ ಅಣ್ಣಯ್ಯ, ಅವ್ರ ಮಂತಕ್ ಬತ್ತಿಂದ ಕುಂತಾರ ಒಂದ್ ನಿಮಿಷ.
ಇಕ್ಕಪ್ಪ ಆಮೇಲೆ ಮಾಡಿದಂತೆ. ಅಯ್ಯ ನೀನು ಹಣೆ ಹಣೆ ಅಂತ ನೀನು ಗೊತ್ತಿಲ್ಲ ಕರೆಕ್ಟಾಗಿ ಮಾತಾಡ್ತಿಲ್ಲ ನೀನು, ಗೊತ್ತಿರೋ ಮಾಡಿ ಹಣೆ ಹಣೆ ಅನ್ಕೊಂಡು.
ಹಾ ಮತ್ತೀಗ ಒಂದ್ ನಿಮಿಷ ನಿಲ್ಸು, ಅದೇ ಅವನು ಮಂತಕ್ ತೋರ್ಸು. ಅದಕ್ಕೆ ನನಗೆ ಕ್ಲಾರಿಟಿ ಬೇಕಾ, ಅದಕ್ಕೆ ಮಾತಾಡ್ತೀನಿ. ನೀನು ಅವಮ್ಮನ್ ಸುದ್ದಿಗೆ ಹೋಗಿಲ್ವಾ?
ಆ
ಅವಮ್ಮ ನಿಂಗೆ ಯಾರು ಅಂತ ಗೊತ್ತಿಲ್ವಾ?
ನೀ ಕಣ್ಣಾಗೆ ನೋಡಿಲ್ಲ ಶನಿದೇವ್ರ ಸತ್ಯವಾಗ್ಲು ಧರ್ಮಸ್ಥಳ ಮಂಜುನಾಥ.
ಅವರು ನನ್ ದುಡ್ಡು ಇಸ್ಕೊಂಡಾರಲ್ಲ, ಏನಂತಾರ ಗೊತ್ತಾ? ನಾನ್ ದುಡ್ಡು ಇಸ್ಕೊಂಡಾರಲ್ಲ ಕೊಟ್ಬಿಡಕ್ ಕೇಳೋ, ಇಲ್ಲಿ ದುಡ್ಡಿಲ್ಲ ಅಂತ ಅವ್ನ ಹೆಂಡ್ತಿನ ಯಾವಂತ ಕಳ್ಸ್ಬಿಟ್ಟು ಕೊಡಕ್ ಕೇಳು ಅಂತಾರೆ.
ಹಾ ಅವ್ರ ತುಳು ಕೇಳ ಕೊಡ್ತೀನಿ, ಹಾಕಿ ಅವ್ರು ಫುಲ್ ಫುಲ್ ಬೆಂಕಿ ಕೊಡ್ತೀನಿ.
ಯಾಕೆ
ನಾನೇನ ಒಂದು ದುಡ್ಡು ಇಟ್ಕೊಂಡಿದ್ದೀನಿ ಅಂದ್ರೆ ಅವ್ರು ಯಾವ ನಾನು ನೋಡಿಲ್ಲ ನಾನು.
ಲೇ ಅನೇ, ಅವ್ರು ಏನಂತಾರ ಗೊತ್ತಾ? ದುಡ್ಡು ಕೊಡಕ್ಕಾಗ್ಲಿಲ್ಲ ನೀನ್ ಏನ್ರನ್ನ.
ನಿನ್ ಗಾಡಿಗೆ ಹೋಗ್ತಾ ಇದ್ದೀನಿ.
ಏ ಅನೇ, ಒಂದ್ ನಿಮಿಷ ನೋಡ, ಮಂತಕ್ ಬರೋ ಸುಮ್ನೆ ಗಲಾಟೆಗಳಾಗ್ತವೆ.
ಹಲೋ ಸರಿ,
ಹಲೋ,
ಹಾ ಒಬ್ಬರಿ ಬರ್ರಿ. ಹಲೋ, ಅಯ್ಯೋ ಒಂದ್ ತಾಯಿನಾಕೆ ಬಸ್ಸಲ್ಲಾರಿಗೆ ಸಿಗುತ್ತಾರೆ ಇವರು.
ಅವ್ರು ಮಂತಕ್ ಬಂದ್ರೆ ಸುಮ್ನೆ ಅಣಿಯ.
ಇವನು ಅರ್ಧ ಬಸ್ ಲಾರಿಗಳು ಬರ್ತಾವ ಅಡ್ಡನ.
ನಮಸ್ಕಾರ, ಯಾರು?
ಸರ್, ನಾವು ಕೃಷ್ಣಮೂರ್ತಿ ಅಂತ ಮಾತಾಡ್ತಿರೋದು ಕಾರ್ಖಾನೆಯಿಂದ,
ಯಾವ ಕಾರ್ಖಾನೆ?
ಇಲ್ಲಿ ಹೆಂಚಿನ ಕಾರ್ಖಾನೆ.
ಏನು ಏನು ಸ್ವಾಮಿ?
ಎಲ್ಲಿದ್ದೀರಾ?
ನಾವಿಲ್ಲಿ ಮಂಡಿಪೇಟೆ.
ಯಾಕಪ್ಪ?
ಇಲ್ಲೇ ಬಂದಿದ್ದು. ಏನು ಅದು ಅಲ್ಲಿ ಆರ್ ಟಿ ಆಫೀಸಾಗ ಹೋಗಿ ಒಂದು ಅದೇ ಇದು ಡಿ ಎಲ್ ಮಾಡಕ್ ಕೊಟ್ಟಿದ್ವಲ್ಲ.
ಹಾಂ
ಹ್ಞೂ
ಹಾಂ ಏನಿಲ್ಲ, ನಾವಿಲ್ಲೊಂದು ಫಂಕ್ಷನಿಗೆ ಬಂದಿದ್ದೀನಿ.
ಹಾಂ ಹಾಂ
ನಿನ್ನಿಂದ ಒಂದು ಸಹಾಯ ಆಗ್ಬೇಕಾಯ್ತು ಅಷ್ಟೇನೆ.
ಏನು ಹೇಳಿ?
ಏನು ಗೊತ್ತಾ, ಇಲ್ಲಿ ನಾನು ಒಳ್ಳೆ ಜುಬ್ಬ ಪೈಜಾಮ ಎಲ್ಲ ಕೋಟು ಗೀಟು ಎಲ್ಲ ಹಾಕೊಂಬಿಟ್ಟಿದ್ದೀನಿ.
ಹಾಂ ಹಾಂ
ಅದಕ್ಕೆ ಒಂದು ನಿನ್ನಿಂದ ಒಂದು ಸಹಾಯ ಆಗಿದ್ರೆ ತುಂಬ ಉಪಕಾರ ಆಗೋದು ಕಣಣ್ಣ.
ಏನು ಹೇಳಿ?
ಅದೇ ನಾನು ಹೋಗೋಕ್ಕಾಗಲ್ಲ, ಇಲ್ಲಿ ಸಖತ್ ಜನ ಇದ್ದಾರೆ.
ಅದೇನು ಹೇಳ್ರಿ ಅಚ್ಚುಕಟ್ಟಾಗಿ ಅದನ್ನೇ ಹೇಳಿದ್ಯಲ್ಲ ನೀವು, ಹೇಳು ಅದೇನು?
ಅದೇನ ನಾನಿಲ್ಲಿ ಯಾವುದೋ ಒಂದು ನಿಶ್ಚಿತಾರ್ಥಕ್ಕೆ ಬಂದಿದ್ದೀನಿ, ಜುಬ್ಬ ಪೈಜಾಮ ಹಾಕೊಂಡಿದ್ದೀನಿ, ಅದಕ್ಕೆ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಾಯ್ತು, ಹೆಲ್ಪ್ ಆಗ್ಬೇಕಾಯ್ತು.
ಹಾಂ ನಾಳೆ ಹೇಳಿಸಲ್ಲ ಅಂತ ಅಂದ್ರೆ ಅದನ್ನೇ ಅದೇನಂತ ಹೇಳ್ರಿ, ಏನ್ ಕೆಲಸ?
ಏನಿಲ್ಲ,
ಹ್ಮ್ ಏನ್ ಊಟ ಕೊಡ್ಸ್ಬೇಕಾ ಅಥವಾ ಇನ್ನೇನು ಅಥವಾ ಇನ್ನೇನು ಆ ಹಾಂ
ಅಲ್ಲಲ್ಲ ಏನಿಲ್ಲ, ಏ ಅರ್ಜೆಂಟ್ ಆಗ್ಬಿಡೈತೆ.
ಹಾಂ ಹಾಂ
ನನ್ನ ಬದಲು ಹೋಗಿ ಬಾತ್ರೂಮ್ಗೆ ಹೋಗಿ ಬಂದ್ಬಿಡ್ತೀನಿ ನನ್ನ ಬದಲು ನೀನು.
ನಿಮ್ಮ ಹೋಗಿ ಹೇಳೋಣಂತಾನೆ ನಿಮ್ಮ.
ಹಲೋ.
ಹಲೋ ಲಕ್ಷ್ಮಿ ಅವರೇ,
ಹಾಂ,
ಎಲ್ಲಿದ್ದೀರಮ್ಮ?
ಕೆಲ್ಸದಲ್ಲಿದ್ದೀವಿ ಸರ್.
ನಾವಮ್ಮ ಗೃಹಶೋಭೆಯಿಂದ.
ಹ್ಞೂ ಸರಿ ಸರ್.
ಎಲ್ಲಿದ್ದೀರಮ್ಮ? ಏನ್ ಸರಿ ಸರ್, ದುಡ್ಡು ಕಟ್ಟಿ ಅಮ್ಮ.
ಕಟ್ಟೋಣ ಇರಿ ಸರ್, ಒಂಚೂರು ದುಡ್ಡಿಗೆ ಇದು ಮಾಡ್ತಾ ಇದ್ದೀನಿ.
ಏನಮ್ಮ ಬರೀ ಒಲ್ಲಮ್ಮ, ಒಂದೇ ಮನೆ ನೀವು ಮೂರ್ ಜನ ಲೋನ್ ತಗೊಂಡು ನಮ್ಮನ್ನ ಯಾಕ್ರಮ್ಮ ಇಷ್ಟ ಹೇಳ್ತಿದ್ದೀರಾ ನೀವು?
ಅಯ್ಯೋ ಕಟ್ತೀವಿ ಸುಮ್ಮನಿರಿ ಸರ್.
ಯಾವಾಗ ಕಟ್ತೀರಮ್ಮ?
ಹಾಂ, ನಮಗೂ ದುಡ್ಡು ಹರ್ದಿದ್ಮೇಲೆ ಕಟ್ತೀನಿ, ಈಗ ನಮ್ಗೆ ಗೊತ್ತಾಯ್ತು.
ದುಡ್ಡು ಅಲ್ಲಮ್ಮ, ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಮ್ಮ, ನಮಗೂ ಸಂಬಳಗಳು ಕೊಟ್ಟಿಲ್ಲ ಲಕ್ಷ್ಮಮ್ಮ ಅವರೇ.
ಹಾಂ, ಯಾಕೆ ಕೊಡಲ್ಲ ಅವರು? ನನ್ಗೆ ಹೇಳಿ ಸರ್, ನಾನು ಕೊಡಿಸ್ತೀನಿ.
ನಿಮ್ಗೆ ಲಕ್ಷ್ಮಮ್ಮರೇ, ನಿಜವಾಗ್ಲೂ ನೀವು ತಮಾಷೆ ಮಾಡ್ಕೊಂಬಿಡಿ ನೋಡಿ.
ಹ್ಞೂ
ಅಮೌಂಟ್ ಕಟ್ಟಿ ಅಮ್ಮ, ನೀವು ಅಮೌಂಟ್ ಕಟ್ಬಿಡಿ. ನೀವು ಕೊಟ್ಟಿರೋ ತಪ್ಪು ಒಂದು ದಿವಸದಲ್ಲಿ ನಾನು ಲೋನ್ ಮಾಡ್ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಮೇಲೆ ತುಂಬಾ ಪ್ರೆಷರ್ ಆಗ್ತಿದ್ದಾರೆ ಅಮ್ಮ ಅವರೇ.
ಹೌದಾ?
ಹ್ಮ್
ಅಯ್ಯೋ ಏನು ಮಾಡೋಣ ಸರ್, ತಗೊಂಬಿಟ್ಟು ಅವಾಗ ನಡೆಯಲಿಲ್ಲ.
ನಿಮ್ಮ ಈಗ ನಿಮ್ಮ ಮಕ್ಕಳು ಎಲ್ಲಿದ್ದಾರಮ್ಮ?
ಇಲ್ಲ.
ಇಬ್ರು ಅವ್ರು ಎಲ್ಲಿದ್ದಾರಮ್ಮ?
ಅಯ್ಯೋ ಯಾರು ಎಲ್ಲವ್ರ ಸರ್, ನಂಗೆ ಗೊತ್ತಿಲ್ಲ.
ಈಗ ನೀವು ಒಂದೇ ಮನೆಗೆ ಇದ್ರಲ್ಲಮ್ಮ ಅವಾಗ, ಏನ್ರಮ್ಮ ಈ ತರ ಮಾತಾಡ್ತೀರಾ ನೀವು?
ಎಲ್ಲನ ಹೋಗ್ಲಿ ಬಿಡಿ ಸರ್, ನಾವು ಕಟ್ಬೇಕು, ಕಟ್ತೀನಿ, ನಾನು ಕಟ್ತೀನಿ ಸರ್.
ನಿಮ್ದ ನಿಮ್ಮ ಮಕ್ಳಿಗೆ ಯಾರಮ್ಮ ಕಟ್ತಾರೆ?
ನಾನು ಯಾಕೆ ಕಟ್ಲಿ ಸರ್?
ಅವತ್ತು ಒಂದೇ ಮನೆ ಇದ್ರಲ್ಲ ತಾಯಿ.
ಅಯ್ಯೋ ಎಲ್ಲವರ ಕಟ್ಟಿಸ್ಕೊ ಹೋಗ್ರಿ ಅವ್ರು.
ಅವ್ರು ಭಾಗ್ಯಮ್ಮ ಅವ್ರ ನಂಬರ್ ಕೊಡಿ ಒಂದ್ ಸ್ವಲ್ಪ.
ಅಯ್ಯೋ ನನಗೆ ನಂಬರ್ ಹೇಳಕ್ಕೂ ನಾನೇನು ಓದಿಲ್ಲ.
ನಿಮ್ಮ ಇವ್ರು ಇನ್ನೊಬ್ರು ಇದಾರಲ್ಲ, ಅವರು ದಪ್ಪಿದ್ರಲ್ಲ ಅವರು, ಅವ್ರ ಮಗಳು.
ಅವ್ರನ್ನ ನಾನು ಎಲ್ಲಿ ಹುಡಿಕೊಂಡು ಹೋಗ್ಲಿ, ಅವ್ರು ಎಲ್ಲೆಲ್ಲಿ ಹೋಗ್ಯವ್ರ?
ಇದೇನಮ್ಮ ಅವಾಗೆಲ್ಲ ನಿಮ್ಮ ಮನೆಗೆ ಇದ್ರಲ್ಲ ತಾಯಿ.
ಈಗ ಯಾರು ಇಲ್ಲ ಸರ್, ಎಲ್ಲ ನನ್ನೇ ಬಿಟ್ಟು ಹೊರ್ಟೋಗ್ಯವ್ರಿ.
ಈ ನೀವು ನಿಮ್ಗೆ ಹುಡುಗಾಟ ಮಾಡೋ ನಿಜವಾಗ್ಲೂ ತೊಂದರೆ ಆಗುತ್ತಮ್ಮ ಇದು. ಒಂದರಿಂದ ನೀವು ಫ್ರಾಡು ಅಂತ ಹೇಳಿ ನಿಮ್ಮ ಕೇಸ್ ಮೇಲೆ ಕೇಸ್ ಹಾಕಿ ದಯವಿಟ್ಟು ನೋಡಿ, ಯೋಚನೆ ಮಾಡಿ. ಒಂದಲ್ಲ ಎಲ್ಲಾ ಇದು ಸಂಘಗಳಿಂದ ನಿಮ್ಗೆ ಇದಾಗಿ ನೀವು ತುಂಬಾ ತೊಂದರೆ ಅನುಭವಿಸ್ತೀರಾ. ಹೇಳಿದೀನಿ ಕೇಳಿ. ನೀವು ಈ ತರ
ಹ್ಞೂ ಆಯಿತು, ಹಾಕಿಬಿಡಿ ಸರ್,
ಏನ್ ಹಾಕ್ಬಿಡಿ ಸರ್.
ಕೇಸಿ ಹಾಕ್ಕೊಂಬಿಡಿ ಸರ್.
ಅಮ್ಮ ದುಡ್ಡು ಸಂಪಾದನೆ ಮಾಡ್ಬೋದು ಅಮ್ಮ ಲಕ್ಷ್ಮಮ್ಮ ಅವರೇ, ಆಮೇಲೆ ಮರ್ಯಾದೆ ಸಂಪಾದನೆ ಮಾಡಕ್ಕಾಗಲ್ಲ ಊರಲ್ಲಿ.
ಹಾಂ ಹ್ಞೂ ಏನು ಮಾಡೋಣ ಸರ್, ದುಡ್ಡಿಲ್ಲ ಕಟ್ಟಿ.
ಅಲ್ಲಮ್ಮ, ಎಂತೆಂಥವ್ರೆಲ್ಲ ಕಟ್ತಾ ಇದ್ದಾರೆ, ನಿಮ್ಗೆ ಏನ್ರಮ್ಮ ಆಗಿದೆ? ಕೈ ಕಾಲು ಎಲ್ಲ ಚೆನ್ನಾಗಿದೆ, ಎಂತೆಂಥವ್ರೆಲ್ಲ ಕಟ್ತಾ ಇದ್ದಾರಮ್ಮ ಕೆಲ್ಸಗಳಿಗೆ ಹೋಗಿ. ನಿಮ್ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ ಅಳಿಯಂದ್ರು ಕೆಲ್ಸಕ್ಕೆ ಹೋಗ್ತಾರೆ, ನೀವು ಕೆಲ್ಸಕ್ಕೆ ಹೋಗ್ತೀನಿ ಅಂತೀರಾ.
ಅಯ್ಯೋ
ಡಬಲ್ ಅಫ್ಟಿಯರ್ ಮನೆ,
ಅಯ್ಯೋ ಎಲ್ಲ ಯಾರು ತಂದ್ಕೊಡಲ್ಲ ಸರ್ ದುಡ್ಡ.
ಡಬಲ್ ಅಫ್ಟಿಯರ್ ಮನೆ ಇದೆ, ಎಲ್ಲ ಇದೆ.
ಏನಕ್ಕೆ ಎದೆ ಮೇಲೆ ಹಾಕಣಕ?
ನೋಡಿ ಅಮ್ಮ, ಏನನ್ನ ನಿಮ್ಮ ಅಳಿಯಂದ್ರಿಗೂ ಯಾರಿಗಾನ ಮಕ್ಳಿಗೂ ಫೋನ್ ಮಾಡಿ ಹಾಕ್ಸಿ ಅಮ್ಮ. ಇವತ್ತು ಸಂಜೆ ಬರ್ಲಮ್ಮ?
ಅಯ್ಯೋ ಏನಕ್ಕೆ ಬರ್ತೀರ, ಸುಮ್ಮನಿರಿ ಸರ್, ದುಡ್ಡಿಲ್ಲ ಬರಬೇಡಿ, ನಾನು ಹೇಳತಕ್ಕ ಬರಬೇಡಿ.
ಯಾವತ್ ಬರ್ ಬರ್ಬೇಕಮ್ಮ ಹಂಗಾರೆ? ನೀವ್ ಹೇಳೋ ಪ್ರಕಾರ ನೀವ್ ಹೇಳೋ ತನಕ ಬರಬಾರ್ದು ಅಂತಂದ್ರೆ ನಾವೇನ್ ಭಿಕ್ಷೆ ಬೇಡ್ತಿದೀವಮ್ಮ ನಿಮ್ಮ ಹತ್ರ?
ಅಯ್ಯೋ ಅಯ್ಯೋ ಏನು ಮಾಡೋಣ ಸರ್, ದುಡ್ಡಿಲ್ಲ ಕಟ್ಟಕ್ಕೆ.
ದುಡ್ಡಿಲ್ಲ ಅಂತಂದ್ರೆ ಏನಾರ ಮಾಡಿ ಅಮ್ಮ, ಕಿಡ್ನಿನ ಮಾರ್ಬಿಡಿ ಅಮ್ಮ, ಯಾರೋ ತಗೊಂತಾರೆ.
ಅದಕ್ಕೆ ಕಿಡ್ನಿ ಕೊಟ್ಬಿಟ್ರು ಸರ್. ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಅದನ್ನ ಲೆಕ್ಕಾಚಾರ ಮಾಡಿ ಅಲ್ಲಿ ಹೋಗಿ ನಾನು ಹಿಂಗೆ ಕಿಡ್ನಿ ಕೊಡ್ತೀನಿ ಎಂದು ಯಾವ್ದಾರ ಹಾಸ್ಪಿಟ್ಲಿಗೆ ಹೋಗಿ ಅದನ್ನ ಇದಿಲ್ದಲ್ಲೇ ತಗೊಂತಾರೆ ಸರ್.
ಅಲ್ಲ ಲಕ್ಷ್ಮಮ್ಮ ಅವರೇ, ನೀವ್ ಏನ್ ಕೇರ್ಲೆಸ್ ಆಗಿ ಮಾತಾಡ್ತಿದ್ದೀರಾ ಅಂತ ಅಂದ್ರೆ ದುಡ್ಡು ತಗೊಂಡ ತಗೋ ತಗೊಂಡ್ಬಿಟ್ಟು ಇವತ್ತು ನನ್ನ ಮಕ್ಳು ಇಲ್ಲ, ಅವ್ರಿಲ್ಲ, ಇವ್ರಿಲ್ಲ ಅಂತ ಕೇಳ್ತೀರಮ್ಮ. ನಿಮ್ಮ ಮಕ್ಳು ಎಲ್ಲಾರು ಸಿವಿಲ್ ಹೋಗಿ ಹೋಗುತ್ತೆ ತಾಯಿ.
ಹ್ಞೂ ಆಯಿತು, ಕಿಡ್ನಿ ಕೊಟ್ಟು ನಾನೇ ಕೊಟ್ಬಿಡ್ತೀನಿ, ಅದು ಯಾರು ತಗೊಂತಾರೋ ನೋಡಿ ಕೇಳಿ ಸರ್.
ಇದೇನ್ರಮ್ಮ ನೀವು ಅದೇನೋ ಅಂತಾರಲ್ಲ ಗಾದೆ ಹಂಗಾಯ್ತು.
ಓ ಏನು
ಅಲ್ಲ, ನೀವು ನಾವ್ ಹೇಳಿದ್ರೆ ಈಗ ನಮ್ಗೆ ಹೇಳ್ತಿದ್ದೀರಮ್ಮ ನೀವು.
ಹ್ಞೂ ನಾನು ಎಲ್ಲಿ ಹೋಗ್ಲಿ ಸರ್, ನಾನು ಓದಿಲ್ಲ ಬರ್ದಿಲ್ಲ, ಎಲ್ಲಿ ಕಿಡ್ನಿ
ದುಡ್ಡು ಹೋಗ್ಲಿ ಅಮ್ಮ, ದುಡ್ಡು ಕಟ್ಟಿ ಅಮ್ಮ, ನೀವು ದುಡ್ಡು ಕಟ್ಟಿ.
ಹ್ಞೂ ಆಯಿತು ಕೊಡ್ತೀವಿ.
ಯಾವಾಗ ಕಟ್ತೀರಮ್ಮ?
ಅಯ್ಯೋ ನನ್ನ ಹಿಂಸೆ ತಗೊಂಬಿಟ್ರೆ ನಾನು ಏನ್ರ ಕಟ್ಲಿ ಹೇಳ್ತಿ? ಏನೋ ಇನ್ನೂ ಒಂದು ವಾರ ಕಟ್ಟಲ್ಲ ಸರ್.
ಒಂದ್ ವಾರ ಆಗಲ್ಲಮ್ಮ, ನೀವ್ ಹೇಳ್ದಂಗೆ ಕೇಳಕ್ಕಾಗಲ್ಲ ನಾವು.
ನನ್ನ ಹತ್ರ ದುಡ್ಡಿಲ್ಲ,
ಅದಕ್ಕೆ ಏನ್ ಮಾಡ್ಬೇಕು ಅಂತ
ಒಂದಷ್ಟು ಲೇಟ್ ಮಾಡ್ರಿ.
ಏಕ್ ಲೇಟ್ ಮಾಡ್ತಾರಮ್ಮ? ಅವಾಗ ನೀವು ಕಟ್ತೀವಿ ಅಂತ ತಾನೇ ನೀವು ಹೇಳಿದ್ದು, ನಿಮ್ಮ ಮಕ್ಕಳು ನೀವು ಎಲ್ಲ ಸೇರಿ ತಗೊಂಡಿದ್ದು.
ಹ್ಞೂ
ಹಾ, ಅವರು ಆಮೇಲೆ ನಿಮ್ಮೂರಾಗ ಯಾವ ಒಬ್ರು ಕಟ್ಟಿರಲ್ಲ. ರೇಖಾ ಎಲ್ಲಿದ್ದಾರೆ?
ಅಯ್ಯೋ ಯಾರ್ಯಾರು ಎಲ್ಲೋದವ್ರೋ ನಂಗೆ ಗೊತ್ತಿಲ್ಲ.
ಅವರು ಯಶೋದಮ್ಮವ್ರು ಅವರು ಕಟ್ಟಿಲ್ಲ, ಅವ್ರು ಅವ್ರಿಗೊಂದ್ ಸ್ವಲ್ಪ ಹೇಳ್ತೀರಾ?
ಯಶೋದಮ್ಮರು ಊರಲ್ಲಿಲ್ಲ, ಅವರು ಎಲ್ಲೋ ಹೋಗೋರು.
ಏನ್ರಮ್ಮ ನೀವು ಬರೀ ಯಾರು ನೋಡ್ರಿ ಹಿಂಗೆ ಅಂತೀರಾ, ಏನಿದು ಏನು ಅಂತಾರೆ ಗೊತ್ತಾಗ್ತಿಲ್ಲ. ಹಲೋ
ಹಾ ಏನು ಸಾ?
ಹಲೋ,
ಹಾ ಏನು ಸರ್ ಹೇಳಿ ಸಾ.
ಊಟ ಇಲ್ದೆ ಇಲ್ಲಿ ಗ್ಯಾಸ್ಟ್ರಿಕ್ ಆಗಿ ನಮ್ ಕತೆ ನಮ್ಗೆ ಆಗೈತೆ.
ಊಟ ಇಲ್ವಾ
ಊಟ ಇಲ್ದೇ ಗ್ಯಾಸ್ಟ್ರಿಕ್ ಆಗೈತಮ್ಮ ನಮ್ ಪಾಲ್ ಯಾಕೆ ಹೇಳ್ತೀರಾ?
ಸರ್? ರಾಗಿ ಕೊಡ್ತೀನಿ ಅಂದಿದ್ನಲ್ಲ, ಬನ್ನಿ ಸರ್ ಕೊಡ್ತೀನಿ. ಊಟ ಏನು ಈ ಕಾಲದಾಗೆ?
ನೀವು ದುಡ್ಡು ಕಟ್ಬಿಟ್ರೆ ದಯವಿಟ್ಟು ಲಕ್ಷ್ಮೀ ಅದೇ ಸಾಕು ನಮ್ಗೆ.
ಅಯ್ಯೋ ಏನ್ ಮಾಡೋಣ ಹೋಗಿ ಸರ್, ಏ ದುಡ್ಡು ಹಂಚ್ಕೊಂಡ್ ಕಟ್ತೀವಿ ಸುಮ್ಮನಿರ್ರಿ.
ನಿಮ್ ಯಜಮಾನ್ರು ನಂಬರ್ ಇದೆ ಕೊಡಿ ಅಮ್ಮ, ಅವ್ರನ್ನ ಕೇಳ್ತೀವಿ. ಅವತ್ತೇನೋ ಮೊನ್ನೆ ಬಂದ್ಬಿಡಿ ಕಟ್ತೀನಿ ಅಂತ ಅಂದ್ರು.